Hi hello welcome back to my YouTube channel. ಹೇಗಿದ್ದೀರೆಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ, ಇವತ್ತು ನಾನು ಕೆಸುವಿನ ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದೀನಿ. ಕೆಸುವಿನ ಸೊಪ್ಪಿನ ಪಲ್ಯ ಮಲೆನಾಡ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಹಾಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ನಾನು ಕೆಸುವಿನ ಸೊಪ್ಪನ್ನು ಇಷ್ಟನ್ನು ಇಟ್ಕೊಂಡಿದ್ದೀನಿ, ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದು ಅಂದರೆ ತೊಳೆದ್ಬಿಟ್ಟು ಚೆನ್ನಾಗಿ ನೀರು ಹೀರ್ಕೊಳ್ಳಲ್ಲ ಇದು. ಅಂದರೆ ಮಳೆಯೆಲ್ಲ ಬಿದ್ದರೆ ಮುತ್ತಿನ ಥರ ಇರುತ್ತೆ, ನೀರು ಬಿದ್ದರೆ ಅದು ಇಟ್ಕೊಳ್ಳಲ್ಲ, ಜಾರು ಬಿಡುತ್ತೆ. ಹಾಗೆ ಇವಾಗ ನಾನು ಸೋಸ್ಕೊತಾ ಇದ್ದೀನಿ. ತೊಳೆದ್ಬಿಟ್ಟು ಎಲ್ಲ ಇದು ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಬೆಳೆದಿರೋ ಸೊಪ್ಪೆಲ್ಲ ಯೆಲ್ಲೋ ಕಲರೆಲ್ಲ ಇತ್ತಲ್ಲ, ಅದನ್ನು ಬಿಸಾಕಿ ಎತ್ತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾಯಿದ್ದೀನಿ. ನೋಡೋಕ್ಕೆ ಇದು ತುಂಬ ಜಾಸ್ತಿನೇ ಇದೆ ಸೊಪ್ಪು, ಆದರೆ ಕಟ್ ಮಾಡಿದ ಮೇಲೆ ಸ್ವಲ್ಪನೇ ಸಿಗುತ್ತೆ. ಪಲ್ಯ ಮಾಡಿದ ಮೇಲೂ ಅಷ್ಟೇ ಸ್ವಲ್ಪನೇ ಸಿಗುತ್ತೆ. ಕಟ್ ಮಾಡೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಚಿಕ್ಕ ಚಿಕ್ಕದಾಗಿ, ತುಂಬ ಚಿಕ್ಕದಾಗಿ ಕಟ್ ಮಾಡಬೇಕು, ಅಂದರೆ ತುಂಬ ಚೆನ್ನಾಗಿ ಪಲ್ಯ ಕರಗಬೇಕು. ಹಾಗಾಗಿ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ತಗೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಕಟ್ ಮಾಡಿ ಆದಮೇಲೆ ಎಲ್ಲ ಹಾಕ್ತಾಯಿದ್ದೀನಿ ಈ ರೀತಿ. ಇನ್ನೂ ಚಿಕ್ಕದಾಗಿ ಕಟ್ ಮಾಡಿದ್ರೂ ತುಂಬ ಬೇಗ ಕರಗುತ್ತೆ ಅದು. ಮೇಯ್ನ್ ಅಂದರೆ ತುಂಬ ಹೊತ್ತು ಕರಗಬೇಕು, ಆ ಪಲ್ಯ ಕರಗಿದ್ರೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಸೊಪ್ಪೆಲ್ಲ ಕಟ್ ಮಾಡಿದ್ದೀನಿ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಈ ಪಲ್ಯ ತಿನ್ನೋದ್ರಿಂದ. ಸಿಕ್ಕಿದರೆ ಈ ರೀತಿ ಮಾಡ್ಕೊಂಡು ತಿನ್ನಿ. ಅಂದರೆ ಹೊಟ್ಟೆಯಲ್ಲಿ ಊಟದ ಮೂಲಕ ಯಾವುದೇ ಒಂದು ಐಟಮ್ಮು ಅಂದರೆ ಕೂದಲು ಈ ಥರ ಹೊಟ್ಟೆ ಒಳಗಡೆ ಹೋದರೆ ಅದು ಕರಗಿಸುತ್ತಂತೆ. ವರ್ಷಕ್ಕೆ ಒಂದು ಸಾರಿನಾದರೂ ಕೆಸುವಿನ ಸೊಪ್ಪಿನ ಪಲ್ಯ ತಿನ್ನಬೇಕು ಅಂತ ಹೇಳ್ತಾರೆ. ಸಿಕ್ಕಿದರೆ ಈ ರೀತಿ ಮಾಡಿಕೊಂಡು ಪಲ್ಯ ಮಾಡ್ಕೊಂಡು ತಿನ್ನಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಕಡೆಗೆ ನಾನು ಕುಕ್ಕರ್ ಇಟ್ಬಿಟ್ಟು ನೀರು ಹಾಕಿ ಸ್ವಲ್ಪ ಬೇಯಿಸ್ತಾ ಇದ್ದೀನಿ. ಅಂದರೆ ಕುಕ್ಕರಲ್ಲಿ ಕ್ಲೋಸ್ ಮಾಡಿ ಮುಚ್ಚಳ ಹಾಕಿ ಬೇಯಿಸೋಂಗಿಲ್ಲ. ಸಣ್ಣಕ್ಕೆ ಉರಿ ಬೆಂಕಿ ಇಟ್ಟು, ಅಂದರೆ ಊರ ಕಡೆಗೆಲ್ಲ ಸೌದೆ ಒಲೆ ಎಲ್ಲ ಇರುತ್ತಲ್ಲ, ನಿಧಾನವಾಗಿ ಬೇಯಿಸ್ತಾರೆ. ತುಂಬ ಟೈಮ್ ಹಿಡಿಯುತ್ತೆ, ಒಂದು ಗಂಟೆನೇ ಬೇಕಾಗುತ್ತೆ ಇದು. ನೋಡಿ, ಇವಾಗ ಇಷ್ಟು ಕರಗಿದೆ, ಬೇಯಿಸಿದ್ದೀನಿ. ಸ್ಟಾರ್ಟಿಂಗೆ ಮಸಾಲ ಎಲ್ಲ ಹಾಕೋಂಗಿಲ್ಲ, ಅದು ಚೆನ್ನಾಗಿ ಕರಗಬೇಕು. ಅಂದರೆ ಮಸಾಲೆ ಎಲ್ಲ ಹಾಕಿದರೆ ಬೇಯಲ್ಲ ಅದು. ಬರೀ ನೀರು ಹಾಕಿ ಸ್ವಲ್ಪ ಹೊತ್ತು ಬೇಯಿಸಬೇಕಾಗುತ್ತೆ. ಕುಕ್ಕರ್ ಮುಚ್ಚಳವನ್ನು ಮುಚ್ಚಿ ಬೇಯಿಸೋಂಗಿಲ್ಲ, ಪ್ಲೇಟ್ ಮುಚ್ಚಿಟ್ಟಿದ್ದೀನಿ ನೋಡಿ. ಈ ಕಡೆಗೆ ನಾನು ಹುಣಸೆ ಹಣ್ಣನ್ನು ಹಾಕ್ಬೋದು. ಹುಣಸೆ ಹಣ್ಣು ಇಲ್ಲ, ವಾಟೆ ಹುಳಿ ಅಂತ ಹೇಳ್ತಾರೆ ಇದನ್ನು. ಇದು ಇಲ್ಲ ಅಂದರೆ, ಸಿಕ್ಕಿಲ್ಲ ಅಂದರೆ ಹುಣಸೆ ಹಣ್ಣನ್ನು ಹಾಕ್ಬೋದು. ಆಮೇಲೆ ಬೆಳ್ಳುಳ್ಳಿನ ಇಷ್ಟು ಇಟ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಒಣಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಹಾಗೆ ಜೀರಿಗೆ, ಕಾಳುಮೆಣಸು, ಹಸಿಮೆಣಸಿನ್ಕಾಯಿ. ಅಂದರೆ ಹಸಿಮೆಣಸಿನ್ಕಾಯಿಗಿಂತನೂ ಸೂಜಿ ಮೆಣಸು ಅಂತ ಸಿಗುತ್ತೆ. ಸೂಜಿ ಮೆಣಸು ಹಾಕಿದರೆ ಅಕ್ಕಿ ಇಟ್ಕೊಂಡಿದ್ದೀನಿ ನೋಡಿ.
ಅಕ್ಕಿ ಒಂದು ಮುಷ್ಟಿ ಅಕ್ಕಿ ಇಟ್ಕೊಂಡು ಅದನ್ನು ಹುರಿದು ಪೌಡ್ರ್ ಮಾಡಬೇಕು. ಹಸಿಮೆಣ್ಸಿಗಿಂತನೂ ಸೂಜಿ ಮೆಣಸು ಅಂತ ಸಿಗುತ್ತೆ. ಸೂಜಿ ಮೆಣಸು ಹಾಕಿದರೂ ಇನ್ನೂ ಟೇಸ್ಟು ಈ ಪಲ್ಯಕ್ಕೆ. ಈ ಪಲ್ಯಕ್ಕೆ ಹಾಕೋದೇ ಸೂಜಿ ಮೆಣಸು. ಅಂದರೆ ಸಿಟೀಲಿ ಸೂಜಿ ಮೆಣಸು ಸಿಗಲ್ಲ, ಹಾಗಾಗಿ ಚಿಕ್ಕ ಚಿಕ್ಕ ಮೆಣಸು ಅಂತ ಹೇಳ್ತಾರೆ, ನಮ್ಮ ಕಡೆ ಸೂಜಿ ಮೆಣಸು ಅಂತಾರೆ. ಆ ಸೂಜಿ ಮೆಣಸು ಹಾಕಿದರೆ ಇನ್ನೂ ಟೇಸ್ಟ್ ಕೊಡುತ್ತೆ ಈ ಪಲ್ಯಕ್ಕೆ. ನಾನು ಆ ಪಲ್ಯಕ್ಕೆ ಅಂದರೆ ಆ ಹಸಿಮೆಣಸು ಸಿಕ್ಕಿಲ್ಲ, ಅಂದರೆ ಸೂಜಿ ಮೆಣಸು ಸಿಕ್ಕಿಲ್ಲ, ಆದ್ದರಿಂದ ನಾನು ಈ ಹಸಿಮೆಣಸು ಸೇರಿಸ್ತಾ ಇದ್ದೀನಿ. ಅದನ್ನು ಪೇಸ್ಟ್ ಮಾಡಬೇಕಾಗುತ್ತೆ. ಇದನ್ನು ನೋಡಿ ಹುರಿದ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿ ಹಂಚಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನು ಪೌಡ್ರ್ ಮಾಡಬೇಕಾಗತ್ತೆ. ಅಂದರೆ ಪೌಡ್ರ್ ಅಂದರೆ ಒರಳು ಕಲ್ಲು ಇರುತ್ತಲ್ಲ, ಅದರಲ್ಲಿ ಪು ಕುಟ್ಟಿ ಪೌಡ್ರ್ ಮಾಡಿದ್ರೆ ಇನ್ನೂ ಟೇಸ್ಟ್ ಬರುತ್ತೆ. ಹಸಿಮೆಣಸಿನ್ಕಾಯಿ, ಸೂಜಿ ಮೆಣಸಿನ್ಕಾಯಿ ಹಾಗೆ ಎಕ್ಸ್ಟ್ರಾ ಬೇರೆ ಬೇರೆ ಕುಟ್ಟಿ ಪೌಡ್ರ್ ಮಾಡ್ತಾರೆ. ಈಗ ನಾನು ಮಿಕ್ಸಿಲೇ ಪೌಡ್ರ್ ಮಾಡಿ ಇಟ್ಕೊತೀನಿ. ನೋಡಿ, ಇಷ್ಟು ಸ್ವಲ್ಪ ಬೆಂದಾದಮೇಲೆ ಒಂದು ಕಾಲು ಗಂಟೆ ಅರ್ಧ ಗಂಟೆನೇ ಆಯಿತು ಅನಿಸುತ್ತೆ. ಇದು ಬೇ ಬೇಯಿಸಿದಾದಮೇಲೆ ಉಪ್ಪು ಸೇರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಉಪ್ಪು ಸೇರಿಸಿದ್ರೆ ಬೇಯಲ್ಲ. ನೋಡಿ, ಇವಾಗ ಉಪ್ಪು ಅರಿಶಿನ ಸೇರಿಸ್ಬಿಟ್ಟು ಮಿಕ್ಸ್ ಕೊಡ್ತಾಯಿದ್ದೀನಿ. ತುಂಬ ಟೈಮ್ ಆಗಿತ್ತಲ್ಲ, ಪ್ಲೇಟ್ ಮುಚ್ಚಿ ಇಟ್ಟಿರೋದ್ರಿಂದ ಕುಕ್ಕರ್ ಸೈಡೆಲ್ಲ ಉಕ್ಕಿ ಉಕ್ಕಿ ಹಿಡ್ದಿರುತ್ತೆ. ಸಣ್ಣ ಉರಿಲಿ ಬೇಯಿಸ್ಬೇಕಾಗುತ್ತೆ, ಕೈ ಆಡಿಸ್ತಾ ಇರಬೇಕು ಸೌಟ್ ಹಿಡ್ಕೊಂಡು. ಇವಾಗ ಹಸಿಮೆಣಸು ಪೇಸ್ಟ್ ಮಾಡಿದ್ನಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಹಸಿಮೆಣಸು ಪೇಸ್ಟ್ ಸೇರಿಸಿದ ನಂತರ ಹಾಗೆ ಪೆಪ್ಪರು ಜೀರಿಗೆ ಪೌಡ್ರ್ ಮಾಡಿ ಕುಟ್ಟಿ ಹಾಕಿದ್ದೀನಿ, ಬೆಳ್ಳುಳ್ಳಿನೂ ಹಾಕಿದ್ದೀನಿ. ಅಂದರೆ ಸೌಟಲ್ಲಿ ಕೈ ಆಡಿಸ್ತಾ ಇರಬೇಕು, ಪ್ಲೇಟ್ ಮುಚ್ಚಿ ಇಟ್ಟಿರ್ತೀವಲ್ಲ ನೋಡಿ, ಕೈಯಲ್ಲಿ ಹೀಗೆ ತಳ ಹಿಡಿದು ಬಿಡುತ್ತಲ್ಲ, ಹಾಗಾಗಿ ಈ ಥರ ಕೈ ಆಡಿಸ್ತಾ ಇರಬೇಕಾಗುತ್ತೆ. ಆಲ್ಮೋಸ್ಟ್ ಸ್ವಲ್ಪ ಬೆಂದಿದೆ, ಇನ್ನೂ ತುಂಬ ಹೊತ್ತು ಬೇಯಬೇಕು, ಕರಗಬೇಕು ಅದು. ಈ ಕಡೆಗೆ ನಾನು ವಾಟೆ ಹುಳಿ ಅಂತ ಹೇಳ್ತೀವಿ, ಅದು ಊರ ಕಡೆಗೆ ಸಿಗುತ್ತೆ. ಅದು ಇದು ಸಿಕ್ಕಿಲ್ಲ ಅಂದರೆ ಹುಣಸೆ ಹಣ್ಣಿನ ಹುಳಿನೂ ಹಾಕ್ಬೋದು. ವಾಟೆ ಹುಳಿನ ನಾನು ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಮಾಡಿ ಇದನ್ನು ಇವಾಗ ಸೇರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಬಂದು ಹುಳಿ ಮತ್ತು ಹಸಿಮೆಣಸು, ಅಂದರೆ ಸೂಜಿ ಮೆಣಸು ಸಿಕ್ಕಿದರೆ ಹಾಕ್ಬೋದು, ಇಲ್ಲ ಅಂದರೆ ಹಸಿಮೆಣಸು ಹಾಕ್ಬೋದು. ಖಾರದ ಪೌಡ್ರು ಅದು ಯಾವುದನ್ನು ಹಾಕೋಂಗಿಲ್ಲ, ಇದಕ್ಕೆ ಟೇಸ್ಟ್ ಬರಲ್ಲ. ಇದಕ್ಕೆ ಟೇಸ್ಟ್ ಕೊಡುವುದೇ ಸೂಜಿ ಮೆಣಸು, ಆಮೇಲೆ ಹುಳಿ. ಆಮೇಲೆ ಅಕ್ಕಿ ಹಾಕಿದ್ದೀನಿ, ಅಕ್ಕಿನ ಹುರಿದು ಪೌಡ್ರ್ ಮಾಡಿ ಹಾಕಿದ್ದೀನಿ. ಮಿಸ್ ಆಗಿದೆ ಆ ಕ್ಲಿಪ್ಪಿಂಗು. ಇವಾಗ ನೋಡಿ ಈ ರೀತಿ ಬಂದಿದೆ. ತುಂಬ ಹೊತ್ತು ಕರಗಬೇಕು, ಅದು ಲೇಟಾಗುತ್ತೆ ಬೇಯೋದು. ಬೆಂಕಿಯಲ್ಲಿ ಆದರೆ ಸೌದೆ ಒಲೆಯಲ್ಲಿ ನಿಧಾನವಾಗಿ ಬೇಯಿಸ್ತಾರೆ. ಇವಾಗ ಸಿಟಿ ಕಡೆಯಲ್ಲಿ ಗ್ಯಾಸ್ ಇರೋದ್ರಿಂದ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಲಾಸ್ಟ್ ಎಲ್ಲ ಆದಮೇಲೆ ಒಂದು ನೋಡಿ ಜೀರಿಗೆ, ಬೆಳ್ಳುಳ್ಳಿ ಆಮೇಲೆ ಎಲ್ಲ ಹಾಕಿಬಿಟ್ಟು ಒಂದು ಒಗ್ಗರಣೆ ಕೊಟ್ಟರೆ ಲಾಸ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಅಕ್ಕಿನೂ ಸೇರಿಸಿದ್ದೀನಿ, ಅಕ್ಕಿ ಪೌಡ್ರ್ ಮಾಡಿ ಅದು ಹುಳಿ ಹಾಕಿದ ಮೇಲೆ ಅದನ್ನು ಹಾಕಿದ್ದೀನಿ, ಅದು ಮಿಸ್ ಆಗಿದೆ ನೋಡಿ. ಇವಾಗ ಒಂದು ಒಗ್ಗರಣೆ ಕೊಟ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ. ರೊಟ್ಟಿ ಜೊತೆಗೆ, ಅನ್ನದ ಜೊತೆಗೆ, ಚಪಾತಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ನೀವು ಸಿಕ್ಕಿದರೆ ಈ ರೀತಿ ಪಲ್ಯ ಮಾಡಿಕೊಂಡು ತಿನ್ನಿ. ಸೈಡೆಲ್ಲ ಹಿಡಿದಿದೆ, ಅದೇ ತುಂಬ ಹೊತ್ತು ಬೇಯಿಸಿರೋದ್ರಿಂದ. ನೋಡಿ ಹೇಗೆ ಬಂದಿದೆ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.